ಜೋರು ಮಳೆ ಆಗಿದೆ ಎಲ್ಲ ಕಡೆ
ರಾತ್ರಿ ಮಳೆ ಬಂದಿದೆ. ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಭಾಳ ಅಲರ್ಟ್ ಆಗಿದ್ದಾರೆ. ಇಲ್ಲಿವರೆಗೂ ದೊಡ್ಡ ಏನಂತ ಆಘಾತದ ಬಗ್ಗೆ ಮಾಹಿತಿ ಇಲ್ಲ. ಸ್ವಲ್ಪ ಕೆಲವು ಕಡೆ ಎಲ್ಲ ಬ್ಲಾಕ್ ಆಗಿದೆ. ಸೊ ಆದರೂ ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸರ್ಸ್ ಎಲ್ಲ ಅಲರ್ಟ್ ಆಗಿರೋಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಸರ್, ಅಂದರೆ ಕೆಲವು ಕಡೆ ಒಂದು ವಾರದಿಂದ ಗುಂಡಿ ಮುಚ್ಚೋದು ತಾರ ಹಾಕಿದ್ರು, ಬಟ್ ರಾತ್ರಿ ಬಿದ್ದಿರೋ ಮಳೆಗೆ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಆಗಿದ್ದಾವೆ ಸರ್. ಅಂದರೆ ಕ್ವಾಲಿಟಿ ಎಷ್ಟು ಮಟ್ಟಿಗಿದೆ ಅನ್ನುವಂಥದ್ದು.
ಎಲ್ಲ ಎಲ್ಲ ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ, ನೀರಿಗೆಲ್ಲ ತೊಂದರೆ ಇಲ್ಲ.
ಹ್ಞೂ
ಈಗ ನಡೀರಿ, ನಾನು ಬೆಂಗಳೂರು ನಾಗರಿಕರ ಜೊತೆ ಫಸ್ಟು ಲಾಲ್ಬಾಗಿಂದ ನಡಿಗೆ ಮಾಡ್ತಾ ಇದ್ದೀನಿ. ನಡೀರಿ, ಅಲ್ಲಿ ಭೇಟಿ ಮಾಡೋಣ.
ಸರ್, ಇಲ್ಲಿ ಮಾರತಳ್ಳಿಯಲ್ಲಿ ಒಂದು ರಾತ್ರಿ ತಾರಾಕಕ್ಕೆ ಬಂದಿದ್ರು ಸರ್, ಮಳೆಯಲ್ಲೇ ತಾರಾಕಕ್ಕೆ ಬಂದಿದ್ರು.
ಮಳೆನಲ್ಲೇ ತಾರ ಹಾಕಿರುವಂಥದ್ದು.
ವೆಟ್ ಮಿಕ್ಸಿಂಗು ಇದೆ, ಮಳೆಲ್ಲೂ ತಾರಕ ಅಂತ ಪದ್ಧತಿ ಕೂಡ ಕೆಲವು ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ ಇದೆ.